ಕನ್ನಡ ಚಿತ್ರರಂಗದಲ್ಲಿ ಮಹಿಳಾ ನಿರ್ದೇಶಕಿಯರು ಅಂತ ಬಂದಾಗ ತುಂಬ ವಿರಳ. ವಿಜಯಲಕ್ಷ್ಮಿ ಸಿಂಗ್ ಮೇಡಮ್ ಇದ್ದಾರೆ, ಸುಮನಾ ಕಿತ್ತೂರ್ ಅವರಿದ್ದಾರೆ, ರೂಪಾ ಅಯ್ಯರ್ ಅವರಿದ್ದಾರೆ, ಪ್ರಿಯಾ ಹಾಸನ್ ಅವರಿದ್ದಾರೆ. ಇತ್ತೀಚೆಗೆ ತುಂಬ ಜನ ಫೀಮೇಲ್ ಡಿರೆಕ್ಟರ್ಸ್ ಬರ್ತಾ ಇದ್ದಾರೆ. ಅವ್ರ ಸಾಲಿಗೆ ನಮ್ಮ ಕನ್ನಡ ಚಿತ್ರರಂಗದ super star director Raj Kishore sir ಅವರ ಮಗಳು Sindhugowda ಅವರು ಈಗ applecut ಅನ್ನುವಂತಹ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ನಿರ್ದೇಶಕಿಯಾಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. applecut ಸಿನಿಮಾ ಈಗಾಗಲೇ ಟೀಸರ್, ಟ್ರೈಲರ್, ಹಾಡುಗಳ ಮೂಲಕ ಸಖತ್ ಸೌಂಡ್ ಮಾಡ್ತಾ ಇದೆ. ಸಿನಿಮಾದ ಕಂಟೆಂಟ್ ವಿಚಾರವಾಗಿ, ಮೇಕಿಂಗ್ ವಿಚಾರವಾಗಿ ಸಿನಿಮಾ ಮಾರ್ಚ್ ಏಳಕ್ಕೆ ರಿಲೀಸ್ ಆಗುತ್ತೆ. ಸೊ ಆ ಸಿನಿಮಾದ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಜೊತೆ, ಅಂದರೆ yashastalkies ಜೊತೆ ಮಾತನಾಡಲಿಕ್ಕೆ Sindhugowda ಅವರು ಈಗ ಜಾಯಿನ್ ಆಗ್ತಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. Hi madam.
Hello, ನಾನು ಸೂಪರ್.
ಹೇಗಿದ್ದೀರಾ? applecut ಮೂಲಕ ಸೊ ನೀವು ಇಂಡಸ್ಟ್ರಿಗೆ ಡೈರೆಕ್ಟರ್ ಆಗಿ ಲಾಂಚ್ ಆಗ್ತಾ ಇದ್ದೀರಾ, ಎಷ್ಟು ಖುಷಿ ಇದೆ ಮೊದಲನೇದಾಗಿ ಅಂತ?
ತುಂಬ ಖುಷಿ ಇದೆ. applecut ಅಂತಂದರೆ ಅದೇ ಎಲ್ಲರೂ ಹಣ್ಣು ಯಾಕೆ ಈ ಟ್ರೈ ಈ ಟೈಟ್ಲನ್ನು ಇಟ್ಟಿದ್ದೀರಾ ಅಂತಂದರೆ ಅದೇ ನಾನು ಅದನ್ನೇ ಹೇಳೋದು, ಚಿತ್ರ ನೋಡಿದಾಗ ಗೊತ್ತಾಗುತ್ತೆ ರಿಲೇಟೆಡ್ ಟು ಆ್ಯಪಲ್ ಇದೆ, ಸೊ ಅದರಿಂದ ಅದು ಕಂಟೆಂಟ್ ಅಂತ. ಬಟ್ applecut ಯಾಕೆ ಅನ್ನೋದಾದರೆ ಅದೇ ಅದು it's a murder mystery, ಅದೇ ಅದೇ ಹೇಳ್ಬೇಕು ನಾನು. Murder mystery and cooked up story ಇದೆ. ಆ್ಯಂಡ್ ಈಗಿನ ಜನ್ರೇಷನ್ ಡೇಟಿಂಗ್ ಅನ್ನೋ ಮ್ಯಾಟರ್ನ ಎಷ್ಟು ಈಸಿ ಕ್ಯಾಶುಯಲ್ ಆಗಿ ತೊಗೊತಿದ್ದಾರೆ, ಅದ್ರ ಪರಿಣಾಮ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದೇ applecut.
ಓಕೆ, ಸಿನಿಮಾದು ಟೈಟಲ್ಲು ಜೊತೆಗೆ ಟೀಸರು, ಹಾಡುಗಳು ಮೂಲಕ ಒಂದೇ ಹಾಡಿರೋದು, ಬಟ್ ರಿಲೀಸ್ ಆಗಿರ್ತಕ್ಕಂಥ ಹಾಡು, ಸೊ ಎಲ್ಲವೂ ಕೂಡ ಪ್ರೇಕ್ಷಕರ ಗಮನ ಸೆಳೀತಾ ಇದೆ. ಸೊ ರಾಜ್ ಕಿಶೋರ್ ಸರ್ ಮಗಳಂತೆ ಡೈರೆಕ್ಟ್ ಮಾಡಿರೋದು ಅನ್ನೋ ಥರದ್ದು ಎಲ್ರಿಗೂ ಒಂದು ಟಾಕ್ ಶುರುವಾಗಿದೆ. ಸೊ ನರ್ವಸ್ನೆಸ್ ಇದೆಯಾ ಅಥವಾ ಎಕ್ಸೈಟ್ಮೆಂಟ್ ಇದೆಯಾ? ಡೆಬ್ಯೂ ಡೈರೆಕ್ಷನಲ್ಲಿ ನಿಮ್ಮ ನಿಮ್ಮ ಡೈರೆಕ್ಷನ್ನ ನೀವು ಬಿಗ್ ಸ್ಕ್ರೀನ್ ಮೇಲೆ ನೋಡ್ಕೊಳ್ಳೋದಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ ಅಂತ?
ಎಲ್ಲನೂ ಇದೆ, ಎಕ್ಸೈಟ್ ಆಗ್ತದೆ, ನರ್ವಸ್ ಇದೆ ಆ್ಯಂಡ್ ಖುಷಿನೂ ಇದೆ. Because ನಾನು ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ಸಡನ್ಲಿ ಆ ಡೈರೆಕ್ಷನ್ ಅಂದರೆ ಅಫ್ಕೋರ್ಸ್ ಸ್ವಲ್ಪ ಭಯಾನೂ ಇದೆ. ಡ್ಯಾಡಿ ಮಾಡ್ತಿದ್ದ ಸಿನಿಮಾಗಳಲ್ಲಿ ನಾನು ಅವಾಗಿನ್ನೂ ಚಿಕ್ಕ ಹುಡುಗಿ, ನನ್ನ ತಾಯಿ ಏನಂದ್ರೆ ಆಗ ತೋರಿಸ್ತಾರೆ ನೋಡಿ ಸಿನಿಮಾಗಳು ಶಾರ್ಟ್ಸ್ ಎಲ್ಲ ಹೆಂಗಿರುತ್ತೆ ನಿನ್ನ ತಂದೆದು, ಆ್ಯಂಡ್ ಅವ್ರದ್ದು ಟೋಟಲಿ ಆ ಕಾಮಿಡಿ ಜಾನರ್, ನೀನು ತೊಗೊಂಡಿರೋದೇ ಮರ್ಡರ್ ಮಿಸ್ಟ್ರಿ, ಸೊ ತುಂಬ ಕಾನ್ಸಂಟ್ರೇಟೆಡ್ ಮಾಡಬೇಕು ಅಂತ ನನ್ನ ತಾಯಿ ತುಂಬ ಒಂದು ಹೇಳ್ತಾ ಇರ್ತಿದ್ರು. ಆ್ಯಂಡ್ ನಾನು ಅದನ್ನು ಅವ್ರದ್ದು ಕೆಲವೊಂದು ಶಾರ್ಟ್ಸ್ಗಳನ್ನು ನೋಡಿ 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 ಇಲ್ಲ ಇದು ಈ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಈ ಒಂದು ಜಾನರನ್ನು ತೊಗೊಂಡಾಗ ಸ್ವಲ್ಪ ಭಯ ಅಂತೂ ಇತ್ತು. ಬಟ್ ಈಗ ಸ್ವಲ್ಪ ಕಮ್ಮಿ ಆಗಿದೆ. ನರ್ವಸ್ ಅಂತೂ ಇದೆ. ಸಿನಿಮಾ ರಿಲೀಸ್ ಆದಮೇಲೆ ಜನ ಯಾವ ರೀತಿ ತೊಗೊಳ್ತಾರೆ, ಈ ಒಂದು ಕಂಟೆಂಟ್ ಯಾವ ರೀತಿ ರೀಚ್ ಆಗುತ್ತೆ, ಸೊ ಅದ್ರದ್ದು ಒಂದು ಎಕ್ಸೈಟ್ಮೆಂಟ್, ನರ್ವಸ್ ಎರಡೂ ಇದೆ.
ಎಷ್ಟೇ ಸಿನಿಮಾ ಬ್ಯಾಕ್ಗ್ರೌಂಡ್ ಇದ್ರೂ ಕೂಡ ಸಿನಿಮಾದವರು ನಿಂತ್ಕೊಳ್ಳೋದು ತುಂಬ ಕಡಿಮೆ ಅಂತ ಕೇಳ್ಪಟ್ಟಿದ್ವಿ. ಬಟ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಂದ ಹಿಡಿದು ಯೋಗರಾಜ್ ಭಟ್ ಸರ್ ಬಂದರು, ಅವತ್ತಿಗೆ ಟೀಸರ್ ಲಾಂಚ್ ಮಾಡುವ ಟೈಮಲ್ಲಿ ರೂಪಾ ಅಯ್ಯರ್ ಅವರಿದ್ರು, ರಾಗಿಣಿ ಅವರಿದ್ರು. ಸೊ ಎಲ್ಲ ಇಂಡಸ್ಟ್ರಿಯ ಎಲ್ಲ ಗಣ್ಯರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಒಂದಲ್ಲ ಒಂದು ಹಂತದಲ್ಲಿ. ಎಷ್ಟು ಖುಷಿ ಅನಿಸುತ್ತೆ ಮತ್ತು ಎಷ್ಟು ಗ್ರೇಟ್ಫುಲ್ ಇದ್ದೀರಿ ತಾವು ಅವ್ರ ಜೊತೆ ಅವರಿಗೆ ಅಂತ?
ಅಫ್ಕೋರ್ಸ್ ಗ್ರೇಟ್ಫುಲ್ ಇದ್ದೀನಿ. ಯಾಕೆ ಅಂತಂದರೆ ಹೊಸಬ್ರು ಸಿನಿಮಾ ಅಂದ್ರೇ ಕೇರ್ಲೆಸ್ ಜಾಸ್ತಿ. ತಂದೆ ಎಷ್ಟೇ ದೊಡ್ಡ ಡೈರೆಕ್ಟರ್ ಆಗಿದ್ರು ಮಕ್ಕಳು ಪ್ರೂವ್ ಮಾಡ್ಕೊಳ್ಳೋವರೆಗೂ ಅದು ಇದು ಮಾಡಲ್ಲ. ಬಟ್ ಇವ್ರು ಎಲ್ಲರೂ ಏನು ಅಂದರೆ ಹೊಸಬ್ರು ಸಿನಿಮಾ ಸಪೋರ್ಟ್ ಮಾಡಬೇಕು ಅಂತಲೇ ಬರ್ತಿದ್ದಾರೆ. ಸೊ ರಾಜ್ ಕಿಶೋರ್ ಮಗಳು ಅನ್ನೋದಕ್ಕಿಂತ ಇದೊಂದು ಹೊಸಬ್ರ ಸಿನಿಮಾ, ಸೊ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅವ್ರು ಎಲ್ಲರೂ ಸಪೋರ್ಟ್ ಮಾಡ್ತಿರೋದು ನನಗೆ ತುಂಬಾ ಖುಷಿ ಇದೆ.
ಓಕೆ, ನನಗೊಂದು ಕುತೂಹಲ. ಸೊ ಈ ಸಿನಿಮಾಗಳಂದರೆ ಹತ್ತು ಸಿನಿಮಾಗಳನ್ನ ಮಾಡಿ ಮಾಡಿದ ಸೀರಿಯಲ್ಗಳನ್ನ ಮಾಡಿದ್ದೀರಾ, ಎರಡು ಮೂರು ಸಿನಿಮಾಗಳನ್ನ ಮಾಡಿದ್ದೀರಾ. ಸೊ ಚೇಂಜ್ ಓವರ್ ಯಾಕೆ ಸಡನ್ನಾಗಿ ಡೈರೆಕ್ಷನ್ ಮಾಡಬೇಕು ಅಂತ ಯಾಕೆ ಅನಿಸ್ತು? ಯಾರು ಇನ್ಸ್ಪಿರೇಷನ್? ಎಸ್ಪೆಷಲಿ ಅಪ್ಪ ಮನೇಲಿ ಡೈರೆಕ್ಟರ್ ಆಗಿದ್ರು ಕೂಡ ಪರ್ಟಿಕ್ಯುಲರ್ ಆಗಿ ಯಾರೋ ಒಬ್ರು ನಿಮ್ಗೆ ಇನ್ಸ್ಪೈರ್ ಆಗಿರ್ತಾರೆ, ಅವ್ರು ಯಾರು ಅನ್ನುವಂಥದ್ದು.
ಇನ್ಸ್ಪೈರ್ ಅಂದರೆ ಆ್ಯಕ್ಚುಲಿ ನಾನು ಅದೇ ನಾನು ಓದ್ತದ ಆಂಥ್ರಪಾಲಜಿ ಆಂಥ್ರಪಾಲಜಿ ಸಬ್ಜೆಕ್ಟ್ ತುಂಬ ಇಲ್ಲಿ ತುಂಬ ಕೇರ್ಲೆಸ್ ಮಾಡ್ತಾಯಿದ್ರು. ಸೊ ಈ ಇದೊಂದು ಕಥೆಯನ್ನೇ ಕುತ್ಕೊಂಡು ನಾನು ಯೋಚನೆ ಮಾಡ್ತಿದ್ದೆ, ಇದೊಂದು ಚೆನ್ನಾಗಿದೆ, ಇದೊಂದು ಕತೆ ಮಾಡಿದ್ರೆ ಹೆಂಗೆ ರೀಚ್ ಆಗುತ್ತೆ ಅಂತ ಕುತ್ಕೊಂಡು ನಾನು ಕತೆ ಸ್ಕ್ರಿಪ್ಟನ್ನು ಮಾಡಿದಾಗ ನಾನು ನನ್ನ ತಾಯಿಗೆ ಹೇಳಿದೆ, ಇದು ಯಾವ ರೀತಿ ತೊಗೊಬೋದು ಜನ ಇದನ್ನು, ಇನ್ನೂ ಆ್ಯಕ್ಚುಲಿ ಫಸ್ಟ್ ಇನ್ನೊಬ್ರು ಡೈರೆಕ್ಟ್ ಮಾಡಿದ್ರೆ ಹೆಂಗಿರುತ್ತೆ ಇದು ಈ ಸ್ಟೋರಿನ ಅಂದಾಗ, ಇಲ್ಲ ಇಲ್ಲ ಇದು ನೀನು ಡೈರೆಕ್ಟ್ ಮಾಡು, ಕುತ್ಕೊಂಡು ಅದರದ್ದಾದ ಹೋಮ್ವರ್ಕ್ಗಳನ್ನು ಮಾಡು ಅಂತ ಹೇಳಿದಾಗ ನಾನು ನಾನು ಆ ಕಥೆಯನ್ನು ಆಂಥ್ರಪಾಲಜಿ ಒಂದು ಎಳೆ ಏನಿದೆ ನಾನು ಓದ್ತಿರೋ ಟೈಮಲ್ಲಿ, ಸೊ ಇಲ್ಲ ಇದು ನಾನು ಡೈರೆಕ್ಟ್ ಮಾಡಬೇಕು ಅಂತ ಹೇಳಿ ಕೆಲವೊಂದು ಹೋಮ್ವರ್ಕ್ಗಳನ್ನು ಮಾಡಿದೆ. ನಾನು ಬೇರೆ ಎಲ್ಲೂ ಜಾಯ್ನ್ ಆಗಿಲ್ಲ ಅಸೋಸಿಯೇಟ್ ಆಗಿ, ಬಟ್ ಕುತ್ಕೊಂಡು ಕೆಲವೊಂದು ಅದರದ್ದೇ ಆದ ಒಂದು ಹೋಮ್ವರ್ಕ್ಗಳನ್ನು ಮಾಡಿ ಕಂಪ್ಲೀಟಾಗಿ ಕುತ್ಕೊಂಡು ಮಾಡಿದಂಥ applecut ಚಿತ್ರ. ಸೊ ಡೈರೆಕ್ಷನ್ ಇನ್ಸ್ಪಿರೇಷನ್ ಅಂದರೆ ನನ್ನ ತಂದೆ ಅಫ್ಕೋರ್ಸ್, ಅದು ಬಿಟ್ಟರೆ ಇನ್ನೇನಿಲ್ಲ. ಅದೇ ಓದೋ ಟೈಮಲ್ಲಿ ನಾನು ಇದನ್ನೇ ಡೈರೆಕ್ಟ್ ಮಾಡಬೇಕು, ಆ್ಯಕ್ಟಿಂಗ್ ಸಾಕು, ಇನ್ನು ಆ್ಯಕ್ಟಿಂಗ್ ಮಾಡಿದ್ದೀನಿ ನಾನು ಸುಮಾರು ಒಂದು ಹತ್ತು ಸೀರಿಯಲ್ಸ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಸಿನಿಮಾ ಸಿ ತೆಲುಗು ತಮಿಳಲ್ಲೆಲ್ಲ ಮಾಡಿದ್ದೀನಿ. ಸೊ ಡೈರೆಕ್ಷನ್ ಮಾಡಬೇಕು ಅಂತ ಅನಿಸಿದ್ದು ನಾನು ಓದೋ ಟೈಮಲ್ಲಿ.
ಓಕೆ, ಅದೇ ನೀವು ಹೇಳಿದಾಗೆ ಆಂಥ್ರೋಪಾಲಜಿ. ಸೊ ಬಟ್ ಅದೇ ಓದಿದ್ರಿಂದ ಸೊ ಸಿನಿಮಾನೂ ಕೂಡ ಅದನ್ನೇ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಅನಿಸ್ತು. ಬಟ್ ಆದರೆ ಇಡೀ ಸಿನಿಮಾ ಅಂದರೆ ಟೀಸರ್ ಟ್ರೈಲರನ್ನು ನೋಡಿದಾಗ ನಮಗೆ ಅಲ್ಲಿ ಸ್ಕೆಲಿಟನ್ ಕಾಣಿಸ್ತಾ ಇದೆ, ಸೊ ಸ್ಮಶಾನದಲ್ಲಿ ಕಾಣಿಸ್ತಾ ಇದೆ, ಮರ್ಡರ್ ಮಿಸ್ಟ್ರಿ ಅನ್ನೋದು ಗೊತ್ತೇ ಗೊತ್ತಿದೆ. ಬಟ್ ಸ್ಮಶಾನದಲ್ಲಿ ಕೂತ್ಕೊಂಡು ರಿಸರ್ಚ್ ಮಾಡಬೇಕು ಅಂತ ನಾನು ಎಲ್ಲೋ ಒಂದು ಎರಡು ಮೂರು ಇಂಟರ್ವ್ಯೂಗಳಲ್ಲಿ ನಿಮ್ ನೀವು ಮಾತಾಡಿದ್ದನ್ನು ಕೇಳಿಸ್ಕೊಂಡೆ. ಅಲ್ಲಿ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ. ಯೂಶಲಿ ಹೆಣ ಅಥವಾ ಸ್ಕೆಲಿಟನ್ ಅಂದಾಗ ಅಥವಾ ಸತ್ತವರು ಅಂದಾಗ ಸ್ಮಶಾನ ಅಂದಾಗ ಎಲ್ಲರೂ ಭಯ ಪಡ್ತಾರೆ. ಸೊ ಅದರಲ್ಲೇನೋ ನಾನು ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅನ್ನುವಂಥ ಕುತೂಹಲ ಯಾಕೆ ಸಿಂಧು ಅವರಿಗೆ ಅನ್ನೋ ಥರದ್ದು?
ಯಾಕೆ ಅಂದರೆ ನಾನು ತುಂಬ ಆಧ್ಯಾತ್ಮಿಕ ಜಾಸ್ತಿ, ಈ ಮದುವೆ, ಲವ್ ಇವೆಲ್ಲ ಇಂಟ್ರೆಸ್ಟೇ ಇಲ್ಲ ನನಗೆ. ಏನೇ ಆದರೂ ಲೈಕ್ ನನಗೇನು ಅನ್ಸುತ್ತೆ ಅಂದರೆ what next, life ಏನು, ಆಫ್ಟರ್ ಡೆತ್ ಏನು ಅನ್ನೋದು ಜಾಸ್ತಿ ರಿಸರ್ಚ್ ಮಾಡ್ತಾ ಇರ್ತೀನಿ. ನಾನು ಗರುಡ ಪುರಾಣ ಓದ್ತಾ ಇರ್ತೀನಿ, ಭಗವದ್ಗೀತೆ ಓದ್ತಾ ಇರ್ತೀನಿ, ನಾನು ನನ್ನ ತಾಯಿಗೆ ಹೇಳ್ತಾ ಇರ್ತೀನಿ. ಸೊ ಏನಿದೆ ನಾವು ನನ್ನ ತಾಯಿ ಅಂದರೆ ಹೋಗ್ಬಿಡ್ತೀಯ ನೀನು ಆಧ್ಯಾತ್ಮಿಕ ಹೋಗ್ಬಿಡ್ತೀಯ ನೀನು, ಇಲ್ಲ ನಾನು ಸ್ಮಶಾನದಲ್ಲಿ ಹೋಗಿ ರಿಸರ್ಚ್ ಮಾಡ್ಬೇಕು ನಾನು, ಯಾಕೆ ಯಾಕೆ ಹೆದರ್ಕೊಬೇಕು, ಸಿ ವಾಟ್ಸ್ ಲೈಫ್, ಏನು ಇಲ್ಲ ಲೈಫಲ್ಲಿ ಅನ್ನೋದು ಜಾಸ್ತಿ ಇದು ಮಾಡ್ತಾ ಇರ್ತೀನಿ. ಸೊ ನಾನು ಅದ್ರದ್ದು ರಿಸರ್ಚ್ ಮಾಡಬೇಕು, ನನಗೆ ಕಂಟೆಂಟ್ ತೊಗೊಳ್ಬೇಕು ಏನಾದರೂ. ಈಗ ಸ್ಮಶಾನದಲ್ಲಿ ಏನಿರುತ್ತೆ ಕಂಟೆಂಟು, ಸ್ಮಶಾನಕ್ಕೆ ಹೋಗಿ ಶೂಟ್ ಮಾಡೋದಾದರೆ ಹೆಂಗಿರುತ್ತೆ ಅನ್ನೋದು ಜಾಸ್ತಿ ಕುತೂಹಲ ನನಗೆ. ಲವ್ ಸ್ಟೋರೀಸ್ ಆ್ಯಂಡ್ ಎಮೋಷನ್ ಸ್ವಲ್ಪ ಕಮ್ಮಿನೇ. ಅಂದರೆ ಈ ಆ್ಯಪಲ್ ಕಟ್ಟಲ್ಲಿ ಒಂದು ತಾಯಿ ಮಗನ ಬಾಂಧವ್ಯ ಇದೆ ಇಟ್ಟಿದ್ದೀನಿ, ಬಟ್ ತುಂಬ ಏನು ಅಂದರೆ ಈ ಡೆಡ್ ಬಾಡಿ, ಅದು ಅದು ನೀವು ನೋಡೋದಾದರೆ dead body three o'clock shoot ಮಾಡಿರೋದು ನಾವು, and it's original dead body, original skeleton, ಸ್ಮಶಾನಕ್ಕೆ ಹೋಗ್ಬಿಡೋದು ಅದೆಲ್ಲ ಸ್ವಲ್ಪ.
ಎಲ್ಲಿ ಯಾವ ಪರ್ಟಿಕ್ಯುಲರ್ ಸ್ಮಶಾನಕ್ಕೆ ಹೋಗಿ ಶೂಟ್ ಆಗಿರೋದು ಅದು ಯಾವುದು,
ಇಲ್ಲ ಇಲ್ಲ ಅದು ಡೆಡ್ ಬಾಡಿ ಬಂದ್ಬಿಟ್ಟು ಜುಪಿಟರ್ ಕಾಲೇಜಲ್ಲಿ ಮೆಡಿಕಲ್ ಇದರಲ್ಲಿ ಇಟ್ಟಿದ್ದದು. ಸೊ ಅದು ಅದು ಒರಿಜಿನಲ್ ಡೆಡ್ ಬಾಡಿ ಇಟ್ಕೊಂಡು ಶೂಟ್ ಮಾಡಿದ್ದು ನೈಟ್ ತ್ರೀ ಓ ಕ್ಲಾಕಿಗೆ. ಇನ್ನು ಸ್ಮಶಾನ ಅನ್ನೋದಾದರೆ ಕೆಲವೊಂದು ಸ್ಕೆಲಿಟನ್ ಬೇಕಾಗಿತ್ತು ನನಗೆ, ಒರಿಜಿನಲ್ ಬೇಕು ಅಂತ ಹೇಳ್ಬಿಟ್ಟು ಸ್ಮಶಾನಕ್ಕೆ ಹೋದ್ವಿ. ಅಲ್ಲಿ ಪರ್ಮಿಷನ್ ಅಂದರೆ ಫಸ್ಟ್ ಪರ್ಮಿಷನ್ ಸಿಕ್ಕಿರಲಿಲ್ಲ ಕೆಂಗೇರಿಯಲ್ಲಿ, ಅಲ್ಲಿ ಪರ್ಮಿಷನ್ ಸಿಕ್ಕಿರಲಿಲ್ಲ ಅಂತ ಹೇಳಿ ಮತ್ತೆ ಕಾಲೇಜವ್ರ ಹತ್ರ ಮಾತಾಡಿ
ಎಲ್ಲಿ ಮ್ಯಾಮ್ ಅದು?
ಹೆಬ್ಬಾಳ ಆ ಕಡೆ ಹೋಗಿದ್ವಿ ನಾವು. ಸೊ ಅಲ್ಲಿ ಪರ್ಮಿಷನ್ ಕೊಟ್ಟರು, ಅಲ್ಲಿ ಶೂಟ್ ಮಾಡಿದ್ವಿ.
ಭಯ ಇಲ್ಲ ಅಂತ.
ಭಯ ಅನ್ನೋದಿತ್ತು ಫಸ್ಟು. ಭಯ ಅನ್ನೋದು ಏನಾಗುತ್ತೆ ನಿಮ್ಗೆ ಹೋಗ್ತಾ ಹೋಗ್ತಾ ಭಯ ಅನ್ನೋದೇ ಕಮ್ಮಿ ಆಗ್ತಾ ಹೋಗ್ಬಿಡತ್ತೆ. ಏನೇ ಅದೇ ಲೈಫ್ ಅನ್ನೋದು ಏನು ಅಂತ ಅರ್ಥ ಮಾಡ್ಕೊಳ್ತಾ ಸ್ಟಾರ್ಟ್ ಮಾಡಾದ್ಮೇಲೆ ನಿಮ್ಗೆ ಇದೆಲ್ಲ ಏನು ಅಷ್ಟು ಅನ್ಸೋದಿಲ್ಲ. ಸೊ ನನಗೆ ಹಾಗೆ ಹೋಗ್ತಾ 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 ಈಗ ಪುರಾಣಗಳು, ಗರುಡ ಪುರಾಣ, ಭಗವದ್ಗೀತೆ ಎಲ್ಲ ಓದಿದೆ ಅರ್ಥ ಆಗ್ಬಿಡತ್ತೆ ವಾಟ್ಸ್ ಲೈಫ್, ಲೈಫ್ ಏನೂ ಇಲ್ಲ ಅನ್ನೋದು. ಸೊ ಆ ಥರದ್ದೇ ಒಂದು ನೀವು ಇನ್ಫ್ಯಾಕ್ಟ್ ಟೀಸರ್ ನೋಡಿದ್ರೆ ನಾನು ಗರುಡ ಪುರಾಣದೇ ಒಂದು ಲೈನನ್ನು ಹೇಳಿಸ್ಬಿಟ್ಟಿದ್ದೀನಿ ಭಟ್ರ ಕೈಲಿ.
ಅದೇ ಇದು ಪಾಪ ಪುಣ್ಯಗಳ ಆಧಾರದ ಮೇಲೆ ಯಮ ಶಿಕ್ಷೆ, ಯಮಧರ್ಮರಾಯ ಶಿಕ್ಷೆ ಕೊಡ್ತಾನೆ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಕಂಪ್ಲೀಟ್ ಆಗಿ ಅಂದ್ರೆ ಡೆತ್ ಆದ್ಮೇಲೆ ನಾವು ಏನಾಗತ್ತೆ, ನಮ್ಗೆ ಯಾವ ಥರದ ಶಿಕ್ಷೆಗಳು ಅಥವಾ ಏನ್ ತಪ್ಪು ಮಾಡಿದ್ರೆ ಏನೇನು ಶಿಕ್ಷೆ ಅನ್ನೋದನ್ನು ಕೂಡ ತೋರಿಸಿದೀರಾ ಅಥವಾ ಹೇಗೆ?
ಇಲ್ಲ, ನಮ್ಮ ಸಿನಿಮಾಲ ಆ ಥರ ಅಲ್ಲ. ಸಿ, ಗರುಡ ಪುರಾಣ ಅನ್ನೋದು ಏನು ಅಂತಂದರೆ ಮನುಷ್ಯ ಸತ್ತ ಮೇಲೆ ಯಾವ್ಯಾವ ಕರ್ಮಗಳಿಗೆ ತಕ್ಕಂತೆ ಅವನಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋದು ಗರುಡ ಪುರಾಣ. ನಮ್ದ್ರಲ್ಲಿ ಏನು ತೋರಿಸಿರೋದು ಅಂದರೆ ಅಲ್ಲಿ ಹೋದ್ ಹೋಗೋದಕ್ಕೆ ಒಂದಷ್ಟು ಟೈಮ್ ಇರುತ್ತೆ. ಯಮ ಹತ್ರ ಹೋಗಿ ಶಿಕ್ಷೆ ತಗೊಳ್ಳೋ ಅಷ್ಟು ಟೈಮ್ ಇಲ್ಲಿ ಇಲ್ಲ. ಇಲ್ಲೊಬ್ಬ ಸೈಕೋ ಇದ್ದಾನೆ, ಅವನೇ ಆ ಶಿಕ್ಷೆನ ಇಲ್ಲೇ ಸ್ಪಾಟಲ್ಲೇ ಕೊಡ್ತಾನೆ ಅನ್ನೋದು ನಮ್ಮ ಸಿನಿಮಾಲಿ ತೋರಿಸಿರೋದು.
ಆ ನದಿ ಪರ್ಟಿಕ್ಯುಲರ್ ನಿಜವಾಗ್ಲೂ ಆ ನದಿ ಇದೆಯಾ ಅಂತ?
ಆ ಪುರಾಣದಲ್ಲಂತೂ ಆ ನದಿ ಅನ್ನೋದು ತೋರಿಸಿದ್ದಾರೆ. ಪುರಾಣದಲ್ಲಿ ನೀವು ನೋಡೋದಾದ್ರೆ ಆ ನದಿ ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ. ಅದಕ್ಕೆ ಅದೊಂದು ನನಗೆ ಲೈನ್ ತುಂಬ ಇಷ್ಟ ಆಯಿತು. ಸೊ ಅದರದ್ದೇ ಅದ ಬರೆದು ಹೇಳಿಸ್ದೆ.
ಓಕೆ, ನಿಮ್ಮ ಡೆಬ್ಯೂ ಡೈರೆಕ್ಷನ್ ಹೊಸಬ್ರಿಗೆ ಅವಕಾಶಗಳು ಕೊಡಬೇಕು ಅನ್ನೋ ಕಾರಣಕ್ಕೆ ಅಮೃತ ಇರಲಿ, ವರ್ಷಿಣಿ, I think Ashwini ಮತ್ತು ಸೂರ್ಯ ಅವರು ದೊಡ್ಡೋರು ಇದ್ದಾರೆ, ಅಂದರೆ ಹಿರಿಯ ಕಲಾವಿದರು ಇದ್ದಾರೆ, ರಾಜು ಬಾಲವಾಡಿ ಸರ್ ಇದ್ದಾರೆ, ಅಪ್ಪಣ್ಣ ಅವರು ಇದ್ದಾರೆ.
Ashwini.
ಬಟ್ ಹೊಸಬ್ರನ್ನೇ ಕೊಡಬೇಕು ಅನ್ನೋ ಥರದ್ದು, ಅವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅನ್ನೋ ಥರದ್ದು ಥಾಟ್ ಯಾಕೆ? ಅಂದರೆ ನಿಮ್ಮ ಡ್ಯಾಡಿ ಹಿನ್ನೆಲೆಯನ್ನು ತೊಗೊಂಡ್ರೆ ಹೊಸಬ್ ನೀವು ಯಾರನ್ನಾದ್ರೂ ಹಿರಿಯ ಕಲಾವಿದರನ್ನ ಸಂಪರ್ಕ ಮಾಡ್ಬೋದಾಗಿತ್ತು, ಸ್ಟಾರ್ ನಟರುಗಳನ್ನು ಕೇಳ್ಬೋದಾಗಿತ್ತು ಬಹುಶಃ. ಸೊ ಯಾಕೆ ಹೊಸಬ್ರ ಮೇಲೆ ಎಕ್ಸ್ಪೆರಿಮೆಂಟ್ ಅಂತ?
ಯಾಕೆ ಅಂದರೆ ನಾನು ಫಸ್ಟು ಇಂಡಸ್ಟ್ರಿಗೆ ಬಂದಾಗ ನಾನು ನೋಡ್ತಾ ಇರ್ತದೆ, ನಾನು ಅವ್ರು ಹೆಂಗೆ ಟ್ರೀಟ್ ಮಾಡ್ತಾಯಿದ್ರು ಅಂದರೆ ಹೊಸೊಬ್ರನ್ನ, ಇಲ್ಲಿ ನಿಂತ್ಕೊಳ್ಳಿ ನಾನು ಹೇಳ್ತೀನಿ, ಸುಮ್ಮನೆ ನಾನು ನನ್ನ ತಾಯಿ ನಿಂತ್ಕೊತಾ ಇದ್ವಿ, ಇದು ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಇಲ್ಲ ನಿಂತ್ಕೊಳ್ಳಿ ಹೇಳ್ತೀನಿ, ಸುಮ್ಮನೆ ನಿಲ್ಸೋರು. ಹೊಸೊಬ್ರಿಗೆ ಏನು ಇಷ್ಟೊಂದು ಕೇರ್ಲೆಸ್ ಮಾಡ್ತಾರಲ್ಲ, ನಾನು ಹೊಸೊಬ್ರನ್ನೇ ಬೆಳೆಸ್ಬೇಕು ಅನ್ನೋದು ನನಗೆ ಅವಾಗಲೇ ಥಾಟ್ ಬಂದಿತ್ತು. ಸಿ, ಹೊಸೊಬ್ರು ಇವತ್ತು ಹೊಸೊಬ್ರು ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಅವ್ರು ಬಂದಾಗ ಫಸ್ಟ್ ಹೊಸೊಬ್ರೇ ಆಗಿರ್ತಾರೆ. ಬಟ್ ಅವ್ರು ಎಷ್ಟು ಕಷ್ಟದಲ್ಲಿ ನೆಕ್ಸ್ಟು ಸ್ಟಾರ್ ಆಗ್ತಾರೆ. ಅವ್ರಿಗೆ ಯಾಕೆ ಆ ಗ್ರಡ್ಜ್ ಬಂದ್ಬಿಡುತ್ತೆ ಅಂತಂದರೆ ಅವ್ರು ಅನ್ಭವಿಸಿರ್ತಾರೆ ಆ ನೋವುಗಳನ್ನು. ಸೊ ನಮಗೂ ಅದೇನೆ, ನಾನು ನೋಡ್ತಾ ಇದ್ದೆ ಒಂದಷ್ಟು ಸೀರಿಯಲ್ಗಳಲ್ಲಿ ನಾನು ನೋಡ್ತಾ ಇದ್ದೆ, ತುಂಬ ಕೇರ್ಲೆಸ್ ಮಾಡ್ತಿದ್ದಾರೆ, ಊಟ ಇಂದ ಆಗಿರ್ಬೋದು, ಆ್ಯಂಡ್ ನಮ್ಮನ್ನು ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ಆ್ಯಂಡ್ ಕನ್ವೀನಿಯನ್ಸ್ ಕೊಡ್ಬೇಕಾದ್ರೆ ಅವ್ರು ಮಾಡೋ ಟ್ರೀಟ್ಮೆಂಟ್ ಇರ್ಬೋದು, ಇದನ್ನೆಲ್ಲ ನಾನು ಥಿಂಕ್ ಮಾಡ್ತಾ ಇದ್ದೆ. ಇಲ್ಲ, ಇದು ಇದು ಹೊಸಬ್ರನ್ನೇ ಬೆಳೆಸ್ಬೇಕು, ಸ್ಟಾರ್ಸನ್ನೇ ಬೆಳೆಸೋದಕ್ಕಿಂತ ಹೊಸೊಬ್ರಿಗೆ ಅವಕಾಶ ಕೊಟ್ಟು ಹೊಸಬ್ರನ್ನೇ ಬೆಳೆಸ್ಬೇಕು, ಆಮೇಲೆ ಅವ್ರು ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅನ್ನೋದು ನೋಡಬೇಕು ಅನ್ನೋದೇ ನನಗೆ ಇತ್ತು.
ಓಕೆ, ನಿಮ್ಗೆ ಅಷ್ಟು ಬ್ಯಾಕ್ಗ್ರೌಂಡ್ ಇದ್ರೂ ಕೂಡ ನಿಮ್ಗೆ ಆ ಥರದ್ದು ಯಾವುದಾದ್ರೂ ಎಕ್ಸ್ಪೆರಿಮೆಂಟ್ ಅಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಅಂದರೆ ಸೆಟ್ಟಿಗೆ ಹೋದಾಗ ಅಥವಾ ಅವಕಾಶಗಳು ಕೊಡೋ ನೆಪದಲ್ಲಿ ಅಥವಾ ಇನ್ಯಾವುದಾದ್ರೂ ಕಹಿ ಘಟನೆಗಳಾಗಿರ್ಬೋದು, ಅಥವಾ ನಿಮಗೆ ಅವತ್ತಾದರೂ ಆ ಥರದ ಇನ್ಸಿಡೆಂಟ್ ಆಗಿದ್ರಿಂದನೇ ಆ ಗರ್ಜಿಂದನೇ ಇವತ್ತು ನೀವು ಡೈರೆಕ್ಟರ್ ಕ್ಯಾಪ್ ತೊಟ್ಟಿರೋದಾ ಅಥವಾ ಹೇಗೆ ಅಂತ?
ಅಂದರೆ ನಾನು ಆ್ಯಕ್ಟ್ ಮಾಡೋ ಟೈಮಲ್ಲಂತೂ ಸುಮಾರಾಗಿದೆ, ಲೈಕ್ ಸುಮ್ಮ ಸುಮ್ಮನೆ ನಿಲ್ಸೋದು. ಫಸ್ಟ್ ಇಂಡಸ್ಟ್ರಿಗೆ ಬಂದಾಗ ಈಗ ತಂದೆ ರಾಜ್ ಕಿಶೋರ್ ಅಂತ ಇವಾಗ ಏನು ಇದು ಮಾಡ್ತಾರೆ, ನಾನು ಯೂಶ್ವಲಿ ನನ್ನ ತಂದೆ ಹೆಸರು ಹೇಳಿ ಎಲ್ಲೂ ಆಫರ್ಗಳು ಕೇಳ್ತಾ ಇರಲಿಲ್ಲ, ನಾನು ಚಾನ್ಸಸ್ಗಾಗಿ ಹೋಗ್ತಾ ಇರಲಿಲ್ಲ. ಜಾಸ್ತಿ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಿದ್ದು ಸ್ಟಡೀಸೇ. ಸ್ಟಡೀಸ್ ಮುಗಿಸ್ಕೊಂಬಂದಮೇಲೆ ನನಗೆ ಒಂದು ಸೀರಿಯಲಲ್ಲಿ, ಅದು ಹೆಸರು ಬೇಡ, ಒಂದು ಸೀರಿಯಲಲ್ಲಿ ಕನ್ನಡಲ್ಲೇ
ಕನ್ನಡದಲ್ಲಿ
ತುಂಬ ಸುಮಾರು ಇದು ಮಾಡ್ತಿದ್ರು, ಲೈಕ್ ಸುಮ್ಮನೆ ನಿಲ್ಸೋರು. ಎಲ್ಲ ಆಡಿಷನ್ ಎಲ್ಲ ಆಯಿತು, ಫೈನ್, ಸೆಲೆಕ್ಟ್ ಆಯಿತು ಅಂತೇಳಿ ಸುಮ್ಮನೆ ನಿಲ್ಸೋರು. ನನಗೆ ನಂದು ಬೇಜಾರಾಗ್ತಿಲ್ಲ, ನನ್ನ ತಾಯಿನೂ ಜೊತೆಲಿ ನಿಂತಿದ್ದಾರಲ್ಲ, ನನಗೆ ತುಂಬ ಹರ್ಟ್ ಆಗ್ತಾಯಿತ್ತು. ಸೊ ಇದನ್ನೇ ನಾನು ನೆಕ್ಸ್ಟು ಮಾತಾಡೋಣ ಅಂತ ಹೇಳಿ ಅದೇ ಪ್ರೊಡಕ್ಷನ್ ನೆಕ್ಸ್ಟು ನಾನು ಯಾವಾಗ ಒಂದಷ್ಟು ಸೀರಿಯಲ್ಗಳನ್ನು ಮಾಡಿದೆ, ಅದೇ ಪ್ರೊಡಕ್ಷನ್ ನನ್ನ ಹತ್ರ ಬಂತು. ಸೊ ಅವಾಗ ಹೇಳಿದೆ ನಾನು, ಸಿ ಹೊಸೊಬ್ರನ್ನ ಎಷ್ಟು ಟ್ರೀಟ್ ಮಾಡ್ತಾರೆ ಇವರು, ಎಷ್ಟು ವರ್ಸ್ಟಾಗಿ ಟ್ರೀಟ್ ಮಾಡ್ತಾರೆ, ಅದೇ ಬೆಳೆದ್ಮೇಲೆ ನೋಡಿ ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ. ಅದು ಮಾಡಬಾರ್ದು ಆ್ಯಕ್ಚುಲಿ. ನನ್ನ ನಮ್ಮದೇ ಆಗಲಿ, ನನ್ನ ಪ್ರೊಡ್ಯೂಸರ್ ಕೂಡ ಆಗಲಿ, ಆ ಪ್ರೊಡ್ಯೂಸರ್ ಇವಾಗ ಅವ್ರು ನೋಡಿದ ತಕ್ಷಣ ಅವರು ಹೇಳ್ಬೋದಿತ್ತು, ನೀವು ನೀವು ನಿಮ್ಮ ತಂದೆದು ಎಷ್ಟೇ ಬ್ಯಾಕ್ಗ್ರೌಂಡ್ ಇದ್ದರೂ ನೀವು ಹೊಸಬ್ರು ಡೈರೆಕ್ಷನಲ್ಲಿ ಅಂತ. ಅವರು ನನಗೆ ಅವಕಾಶ ಕೊಡದೇ ಇದ್ದಿದ್ರೆ ಪ್ರಾಬ್ಲಿ ನಾನು ಇಲ್ಲಿ ಇರ್ತಿರ್ಲಿಲ್ಲ. ಸೊ ಅವರು ಅಷ್ಟೇ ಥಿಂಕ್ ಮಾಡಿದ್ರು, ಲೈಕ್ ಇಲ್ಲ ಇವರಲ್ಲಿ ಏನಿದೆ ಟ್ಯಾಲೆಂಟ್ ಅಂತ ಥಿಂಕ್ ಮಾಡ್ಬೇಕು ಫಸ್ಟು. ಅದನ್ನು ಬಿಟ್ಟು ಲೈಕ್ ತುಂಬ ಕೇರ್ಲೆಸ್ ಮಾಡ್ತಿದ್ರು. ಸೊ ಹೊಸೊಬ್ಬರನ್ನೇ ಬೆಳೆಸ್ಬೇಕು ಅನ್ನೋದೇ ನನ್ನ ಥಾಟ್ಸ್ ಇದ್ದಿತ್ತು.